ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ, ಗೋಕರ್ಣ. ಇವತ್ತು ನಾನು ನಿಮಗೆ ಕಟ್ಟಿಗೆ ಗಾಣದಿಂದ ಹೇಗೆ ಎಣ್ಣೆಯನ್ನು ತಗೋಬೇಕು ಅಂತ ಹೇಳ್ತೀನಿ. ಇದು ಕೋಲ್ಡ್ ಪ್ರೆಸ್ಡ್ ಆಯಿಲ್ ಮಷಿನ್. ಇದು ಇಲ್ಲಿ ಹೇಗಿದೆ ಅಂತಂದರೆ, ಇದರಲ್ಲಿ ಒಳಗಡೆಯಿಂದ ಪೂರ್ತಿ ಕಟ್ಟಿಗೆಯ ಗಾಣ ಇರುವಂತಹದ್ದು. ನೀವಿಲ್ಲಿ ನೋಡ್ಬೋದು, ಒಳಗಡೆ ಏನಿದೆ ಇದರಲ್ಲಿ ಕಟ್ಟಿಗೆ ಗಾಣ ಇದೆ, ಎರಡೂ ಸೈಡಿಂದ ಕಟ್ಟಿಗೆ ಕವರ್ ಆಗಿರುವಂಥದ್ದು. ಇವತ್ತು ನಾವಿಲ್ಲಿ ಎಳ್ಳೆಣ್ಣೆಯನ್ನು ಮಾಡ್ತಾ ಇದ್ದೇವೆ. ಹ್ಞೂ ನೋಡಿ, ನಾನು ನಿಮಗೀಗ ಎಳ್ಳೆಣ್ಣೆ ಹೇಗೆ ಬರುತ್ತೆ ಅಂತ ತೋರಿಸ್ತೇನೆ. ಕೋಲ್ಡ್ ಪ್ರೆಸ್ ಆಯಿಲ್ ಅಂತಂದರೆ ಏನು ಎಣ್ಣೆ ಬರ್ತದೆ, ಎಣ್ಣೆ ಸ್ವಲ್ಪನೂ ಹೀಟ್ ಇರೋದಿಲ್ಲ. ಕಾಮನ್ ಆಗಿ ಗಾಣದಿಂದ ಎಣ್ಣೆ ಬರಬೇಕಿದ್ರೆ ತುಂಬ ಬಿಸಿ ಇರ್ತದೆ, ಆದರೆ ಇಲ್ಲಿ ಏನು ಎಣ್ಣೆ ಬರ್ತದೆ ಅದಕ್ಕೆ ಒಂದು ಸ್ವಲ್ಪನೂ ಕೂಡ ಹೀಟ್ ಇರೋದಿಲ್ಲ. ಅದಕ್ಕೆ ಕೋಲ್ಡ್ ಪ್ರೆಸ್ ಆಯಿಲ್ ಅಂತ ಹೇಳ್ತೇವೆ. ಸುಮಾರು ಒಂದು ಲೀಟ್ರ್ ಎಣ್ಣೆ ಬರಲಿಕ್ಕೆ ಹತ್ತತ್ರ ಮೂರಿಂದ ನಾಲ್ಕು ಕೆ ಜಿ ಎಳ್ಳು ಬೇಕಾಗ್ತದೆ ಆ್ಯಾವರೇಜಲ್ಲಿ. ನೋಡಿ, ಇಲ್ಲಿ ಎಣ್ಣೆ ಬರ್ತಾ ಇದೆ, ಇಲ್ಲಿ ನೋಡ್ಬೋದು ಹೇಗೆ ಎಣ್ಣೆ ಇಳಿತಾ ಇದೆ ಅಂತ. ನಾವೀಗ ಸುಮಾರು ಹದಿನೈದು ಕೆ ಜಿ ಎಳ್ಳನ್ನು ಹಾಕಿದ್ದೀವಿ. ನಮಗೆ ಸುಮಾರು ಆರು ಕೆ ಜಿ ಎಣ್ಣೆ ಬರುವಂಥದ್ದು, ಒಳ್ಳೆ ಕ್ವಾಲಿಟಿ ಎಳ್ಳಾದರೆ. ಈಗ ಕೆಲವೊಂದು ಎಳ್ಳಲ್ಲಿ ಹೇಗಿರುತ್ತೆ, ಎಳ್ಳೆ ಎಣ್ಣೆ ಬರೋದೇ ಇಲ್ಲ, ಆವಾಗ ನಮಗೆ ಬರೀ ನಾಲ್ಕು ಕೆ ಜಿವರೆಗೂ ಬರುತ್ತೆ. ಒಳ್ಳೆ ಕ್ವಾಲಿಟಿ ಎಳ್ಳಾದರೆ ಸುಮಾರು ನಮಗೆ ಆರು ಕೆ ಜಿವರೆಗೆ ಎಣ್ಣೆ ಬರುವಂಥದ್ದು. ಈ ಎಣ್ಣೆ ಏನಿದೆ, ಇದು ಕೋಲ್ಡ್ ಪ್ರೆಸ್ ಆಯಿಲನ್ನು ನಾವು ನಮ್ಮೆಲ್ಲ ಚಿಕಿತ್ಸೆಗಳಿಗೆ ಅಭ್ಯಂಗ ತೈಲವನ್ನು ಮಾಡಲಿಕ್ಕೆ ಇದೇ ಎಳ್ಳೆಣ್ಣೆಯನ್ನು ಉಪಯೋಗಿಸುವಂಥದ್ದು. ಈಗ ಏನಾಗ್ತಿದೆ ಅಂತಂದರೆ, ಎಳ್ಳಿನ ರೇಟ್ ಇದೆ ಎರಡು ನೂರ ಐವತ್ತು ಎರಡು ನೂರ ಅರವತ್ತು ರೂಪಾಯಿ, ಅದು ಎಳ್ಳೆಣ್ಣೆ ನಮಗೆ ಸಿಗ್ತಾ ಇದೆ ಎರಡು ನೂರು ರೂಪಾಯಿಗೆ. ಅಂದರೆ ಎಳ್ಳಿನಕ್ಕಿಂತ ಕಡಿಮೆ ದುಡ್ಡಿಗೆ ನಮಗೆ ಎಳ್ಳೆಣ್ಣೆ ಸಿಗ್ತಾ ಇದೆ. ನೀವೇ ಯೋಚನೆ ಮಾಡಿ ಅದು ಎಷ್ಟರ ಮಟ್ಟಿಗೆ ಶುದ್ಧ ಇರ್ಬೋದು ಅಂತ. ಯಾಕೆಂತಂದರೆ ಎಳ್ಳಲ್ಲಿ ಇರುವಂತಹದ್ದು oil content thirty five to forty percent, that's the maximum. ನಮಗೆ ಇದರಲ್ಲಿ ಸುಮಾರು ಮೂವತ್ತು ಪರ್ಸೆಂಟ್ ಅಷ್ಟೇ ಎಣ್ಣೆ ಬರುತ್ತೆ, ಉಳಿದೊಂದು ಫೈವ್ ಟು ಟೆನ್ ಪರ್ಸೆಂಟು ನಮಗೆ ಎಣ್ಣೆ ಬರೋದಿಲ್ಲ ಇದರಲ್ಲಿ, ಅದು ಅದರಲ್ಲಿ ಹಿಡ್ಕೊಂಡಿರ್ತದೆ. ಯಾಕಂದರೆ ಕಟ್ಟಿಗೆ ಗಾಣದಲ್ಲಿ ಆಯಿಲ್ ಈಲ್ಡ್ ಸ್ವಲ್ಪ ಕಡಿಮೆನೇ ಇರುತ್ತೆ. ನೀವು ಉಳಿದ ಗಾಣಗಳಿಗೆ ಕಂಪೇರ್ ಮಾಡಿದ್ರೆ ಕಟ್ಟಿಗೆ ಗಾಣದಲ್ಲಿ ಸ್ವಲ್ಪ ಆಯಿಲ್ ಕಡಿಮೆ ಇರುತ್ತೆ. ಎಣ್ಣೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ, ಹೇಗೆ ಎಣ್ಣೆ ಬರ್ತಾ ಇದೆ ಅಂತ. ಇದು ಪ್ಯೂರೆಸ್ಟ್ sesame oil, ಇದು ಶುದ್ಧವಾದಂಥ ಒಂದು ಎಳ್ಳೆಣ್ಣೆ ಇದು. ನಾವಿಲ್ಲಿ ಅಡುಗೆಗೂ ಕೂಡ ಎಳ್ಳೆಣ್ಣೆ ಉಪಯೋಗಿಸ್ತೇವೆ, ಚಿಕಿತ್ಸೆಗೆ ಉಪಯೋಗಿಸ್ತೇವೆ. ಅದು ಬಾಹ್ಯವಾಗಿ ಅಭ್ಯಂಗಕ್ಕೆ ಇರ್ಬೋದು ಅಥವಾ ಅಭ್ಯಂತರವಾಗಿ ಅಭ್ಯಂಗಕ್ಕೆ ಇರಬಹುದು. ಹೀಗೆ ನಾವಿಲ್ಲಿ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಚಿಕಿತ್ಸೆಗೆ ಅಂತಾನೆ ನಾವಿಲ್ಲಿ ಗಾಣವನ್ನು ಖರೀದಿ ಮಾಡಿರುವಂಥದ್ದು, ನಮ್ಮ ಸ್ವಂತ ಯೂಸಿಗೆ ಅಂತಲೇ ಮಾಡ್ಕೊಂಡಿರುವಂಥದ್ದು. ನಾವಿಲ್ಲಿ ಎಳ್ಳೆಣ್ಣೆ, ತೆಂಗಿನಕಾಯಿನ ಎಣ್ಣೆ, ಶೇಂಗಾ ಎಣ್ಣೆ, ಕೆಲವೊಮ್ಮೆ ಸೂರ್ಯಕಾಂತ ಎಣ್ಣೆಯನ್ನು ಕೂಡ ಮಾಡ್ತೇವೆ ಈ ಒಂದು ಗಾಣದಿಂದ.
ಈಗೀಗ ಈ ಒಂದು cold press oil ಹೇಳುವಂಥ ಕಾನ್ಸೆಪ್ಟು ತುಂಬ ಪ್ರಚಲಿತದಲ್ಲಿ ಇದೆ. ತುಂಬ ಜನ ಇದನ್ನೀಗ ಗಾಣ ಹಾಕ್ಕೊಂಡು ಅವೇರ್ನೆಸ್ ಕ್ರಿಯೇಟ್ ಮಾಡಿಕೊಂಡು ಮಾಡ್ತಾ ಇರುವಂಥದ್ದು. ನಮಗೇನು ಮಾರ್ಕೆಟಲ್ಲಿ ಸಿಗ್ತಾ ಇದೆ ಎಣ್ಣೆ, ಇದರಲ್ಲಿ ಅಡಲ್ಟ್ರೇಟೆಡ್ ಆಯಿಲ್ಗಳು ಹೆಚ್ಚಿಗೆ ಇರುತ್ತೆ. ತುಂಬ ವೀಡಿಯೋಗಳು ಬರ್ತಾ ಇರ್ತದೆ ಹೇಗೆ ಎಣ್ಣೆ ಮಾಡ್ತಾರೆ ಅಂತ. ಪೆಟ್ರೋಲಿಯಂ ಪ್ರಾಡಕ್ಟನ್ನು ಯೂಸ್ ಮಾಡ್ತಾರೆ, ವೈಟ್ ಆಯಿಲನ್ನು ಯೂಸ್ ಮಾಡ್ತಾರೆ. ಇವುಗಳಿಂದ ಎಣ್ಣೆಯನ್ನು ಮಾಡಿ ಅತ್ಯಂತ ಕಡಿಮೆ ದರದಲ್ಲಿ ಎಣ್ಣೆಯನ್ನು ಮಾರಾಟ ಮಾಡ್ತಾ ಇರುವಂಥದ್ದು. ಇಂಥ ತುಂಬ ಕಂಪನಿಗಳಿವೆ. ನಾ ಇಲ್ಲಿ ಯಾವುದೇ ಒಂದು ಕಂಪನಿಗಳನ್ನ ಮೆನ್ಷನ್ ಮಾಡೋದಿಲ್ಲ. ಹಾಗಂತಂದರೆ ನಾವು ಮಾಡಿದರೆ ಸುಮ್ಮನೆ ಎಲ್ಲರಿಗೂ ಕೂಡ ತೊಂದರೆ ಆಗುವಂಥದ್ದು. ನೀವು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಹೇಳಾದರೆ ಈ ಒಂದು ಕೋಲ್ಡ್ ಪ್ರೆಸ್ ಆಯಿಲನ್ನು ಉಪಯೋಗಿಸ್ಬೇಕು. ಶುದ್ಧವಾದಂಥ ಒಂದು ಎಣ್ಣೆ, ಅದು ಎಳ್ಳೆಣ್ಣೆ ಇರ್ಬೋದು, ತೆಂಗಿನ ಎಣ್ಣೆ ಇರ್ಬೋದು, ಸೂರ್ಯಕಾಂತಿ ಇರ್ಬೋದು, ಶೇಂಗಾ ಎಣ್ಣೆ ಇರ್ಬೋದು. ನಿಮ್ಮ ನಿಮ್ಮ ಲೈಕಿಂಗ್ಸಿಗೆ, ನಿಮ್ಮ ನಿಮ್ಮ ರುಚಿಗೆ ಅನುಸಾರವಾಗಿ ನೀವು ಈ ಒಂದು ಎಣ್ಣೆಯನ್ನು ಉಪಯೋಗಿಸ್ಕೋಬೋದು. ಈ ಒಂದು ಎಳ್ಳೆಣ್ಣೆಯ ವಿಶಿಷ್ಟತೆ ಏನು ಅಂತಂದರೆ, ಆಯುರ್ವೇದದಲ್ಲಿ ತೈಲ ಅಂತಂದರೆ ತಿಲ ತೈಲನೇ, ತಿಲಾತ ತೈಲ. ತೈಲ ಹೇಳುವಂಥ ಒಂದು ಶಬ್ದ ಬಂದಿರೋದೇ ತಿಲದಿಂದ. ಆದ್ದರಿಂದ ಈ ಒಂದು ತಿಲ ತೈಲ ಹೇಳುವಂತಹದ್ದು ಎಲ್ಲ ಚಿಕಿತ್ಸೆಗಳಿಗೆ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಅಭ್ಯಂಗ ತೈಲ ಇರ್ಬೋದು, ಕ್ಷೀರಬಲ ತೈಲ ಇರ್ಬೋದು, ಮಹಾನಾರಾಯಣ ತೈಲ ಇರ್ಬೋದು, ಪಿಂಡ ತೈಲ ಇರ್ಬೋದು. ಯಾವುದೇ ಒಂದು ತೈಲವನ್ನು ಮಾಡಬೇಕು ಹೇಳಾದರೆ ಅದಕ್ಕೆ ನಮಗೆ ಶುದ್ಧವಾದಂಥ ಎಳ್ಳೆಣ್ಣೆ ಬೇಕು. ಇಲ್ಲರ ಏನಾಗತ್ತೆ ಅಂತಂದರೆ, ನಾವು ಚಿಕಿತ್ಸೆ ಮಾಡಬೇಕಿದ್ರೆ ನಮಗೆ ದ್ರವ್ಯನೇ ಚೆನ್ನಾಗಿಲ್ಲ ಹೇಳಾದರೆ, ಭಿಷಕ್ ದ್ರವ್ಯ ಉಪಸ್ಥಾತ ರೋಗಿ ಪಾತ ಚತುಷ್ಟಯಂ ಅಂತ ಹೇಳ್ತಾರೆ. ಒಂದು ಚಿಕಿತ್ಸೆ ಮಾಡಬೇಕು ಹೇಳಾದ್ರೆ ನಾಲ್ಕು ಪಾದಗಳ ಬಗ್ಗೆ ಹೇಳ್ತಾರೆ. ಭಿಷಕ್ ಒಳ್ಳೆಯ ವೈದ್ಯ ಇರಬೇಕು, ಒಳ್ಳೆ ಡಾಕ್ಟರ್ ಇರಬೇಕು. ದ್ರವ್ಯ ಒಳ್ಳೆ ಹರ್ಬ್ಸ್ ಅಥವಾ ಇಂಥ ತೈಲಗಳಿರ್ಬೇಕು. ಉಪಸ್ಥಾತ ಚಿಕಿತ್ಸೆಯನ್ನು ಮಾಡುವವರು ತುಂಬ ಚೆನ್ನಾಗಿರಬೇಕು. ಹಾಗೂ ರೋಗಿ, ಭಿಷಕ್ ದ್ರವ್ಯ ಉಪಸ್ಥಾತ ರೋಗಿ ಪಾದ ಚತುಷ್ಟಯಂ ಅಂತ ಹೇಳ್ತಾರೆ. ಚಿಕಿತ್ಸಾ ಚತುಷ್ಪಾದಗಳು. ರೋಗಿ ಅಂತಂದರೆ ಪೇಷಂಟ್ಸ್ಗಳು ಕೂಡ ತುಂಬ ಕೋಆಪರೇಟಿವ್ ಇರಬೇಕು, ಚಿಕಿತ್ಸೆಗೆ ಸ್ಪಂದಿಸುವಂಗಿರಬೇಕು, ಡಾಕ್ಟರ್ ಹೇಳಿದ್ದನ್ನು ಕೇಳುವಂಗಿರಬೇಕು. ಹೀಗೆ ನಾಲ್ಕು ಪಾದಗಳನ್ನು ಹೇಳ್ತಾರೆ. ಅದರಲ್ಲಿ ಈ ದ್ರವ್ಯ ಹೇಳುವಂಥದ್ದು ಒಳ್ಳೆ ಹರ್ಬ್ಸ್ ಇರಬೇಕು, ಫ್ರೆಶ್ ಹರ್ಬ್ಸ್ ಇರಬೇಕು, ಅದು ಎಣ್ಣೆ ಕೂಡ ಒಳ್ಳೆ ಕಂಟೆಂಟ್ ಇರಬೇಕು, ತುಪ್ಪ ಇರ್ಬೋದು, ಶುದ್ಧ ಹಸುವಿನ ತುಪ್ಪ ಆಗಿರಬೇಕು, ಆಯಿಲ್ ಶುದ್ಧವಾದಂಥ ಒಂದು ಎಳ್ಳೆಣ್ಣೆ ಆಗಿರಬೇಕು. ಯಾವುದೇ ಒಂದು ಇರ್ಬೋದು, ಅದು ಅತ್ಯಂತ ಶುದ್ಧವಾಗಿದ್ದರೆ ಅಷ್ಟೇ ನಾವು ಅಂದ್ಕೊಂಡಂಥ ರಿಸಲ್ಟ್ ಬರಲಿಕ್ಕೆ ಸಾಧ್ಯ ಉಂಟು. ಇಲ್ಲ ಅಂತಂದರೆ ಆ ಒಂದು ರಿಸಲ್ಟ್ ಬರಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ನಾವು ಔಷಧಿ ತಯಾರಿಸ್ಬೇಕಿದ್ರೆ ಅದರ ಗುಣಮಟ್ಟ ಹೇಗೆ ಇದೆ ಅಂತ ನೋಡಿಕೊಂಡು ನಾವು ಔಷಧಿನ ತಯಾರಿಸ್ಬೇಕು. ನೀವು ಇಲ್ಲಿ ನೋಡ್ಬೋದು ಈಗ ಹೇಗೆ ಗಂಟು ಗಂಟು ಆಗ್ತಾ ಇದೆ ಅಂತ, ಎಲ್ಲದು ಕೂಡ ಹಿಂಡ್ತಾ ಇದೆ ನೋಡಿ.
ಇದು ವುಡನ್, ಇದು ಕಟ್ಟಿಗೆದು, ಇದು ಇದೆಲ್ಲ ಕಟ್ಟಿಗೆದು ಒಳಗಡೆಗೆ. ಇದು ಸ್ಟೇನ್ಲೆಸ್ ಸ್ಟೀಲ್ ಯೂಸ್ ಮಾಡಿರುವಂಥ ಪಾತ್ರೆ, ಸ್ಟೇನ್ಲೆಸ್ ಸ್ಟೀಲ್ ಇದು. ಈ ಒಳಗಡೆಗೆ ಒಳಕಲ್ಲು ಅಂತ ಹೇಳ್ತೀವಲ್ಲ ನಾವು, ಹಾಗೆ ಇರ್ತದೆ. ಒಳಗಡೆಯಿಂದ ಕೂಡ ಹೋಲ್ ಇರುತ್ತೆ, ಹೊರಗಡೆಯಿಂದ ಕೂಡ ಕಟ್ಟಿಗೆ ಇದೆ. ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ತುಂಬ ಕಂಪನೀಸ್ಗಳು ಈಗ ಇದನ್ನು ಮಾಡ ಮಾಡ್ತಾ ಇವೆ. ತುಂಬ ಕಂಪನಿಗಳು ಇದನ್ನು ಈಗ ಮಾಡ್ತಾ ಇವೆ. ಹೇಗೆ ಗ್ರೈಂಡ್ ಆಗುತ್ತೆ ನೋಡಿ ಇದು. ಹೀಗೆ ಗ್ರೈಂಡ್ ಆದಾಗ ಅಂದರೆ ಕಟ್ಟಿಗೆನೇ ಇರೋದಕ್ಕೆ ಯಾವುದೇ ಹೀಟ್ ಪ್ರೊಡಕ್ಷನ್ ಆಗೋದಿಲ್ಲ. ಇಲ್ಲದ್ರೆ ಏನಾಗತ್ತೆ ಅಂತಂದರೆ ಕಬ್ಬಣ ಕಬ್ಬಣನೇ ಇದ್ದುಬಿಟ್ರೆ ಆಯಿಲ್ ಎಕ್ಸ್ಪೆಲ್ಲರ್ ಇರ್ಬೋದು ಅಥವಾ ಇದರಲ್ಲೇ ಕೂಡ ಕಬ್ಬಿಣದ್ದು ಕೂಡ ಗಾಣ ಬರ್ತದೆ. ಆವಾಗ ಏನಾಗತ್ತೆ ಅಂತಂದರೆ ಎಣ್ಣೆ ತುಂಬ ಹೀಟ್ ಇರುತ್ತೆ, ಅದನ್ನು ಮುಟ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಹೀಟ್ ಬರುತ್ತೆ. ಹಾಗೆ ಹೀಟ್ ಆದಾಗ ಅದರಲ್ಲಿ ಇರುವಂಥ ಔಷಧಿ ಗುಣ ಲಾಸ್ ಆಗ್ಬೋದು ಅಂತ ಹೇಳ್ತಾರೆ. ಅದಕ್ಕಾಗಿ ನಾವು ಆದಷ್ಟು ಕೋಲ್ಡ್ ಪ್ರೆಸ್ ಆಯಿಲನ್ನೇ ಉಪಯೋಗಿಸುವಂಥದ್ದು. ಹೀಗೆ ಕೋಲ್ಡ್ ಪ್ರೆಸ್ ಹೇಳುವಂಥ ಶಬ್ದ ತುಂಬ ಜನ ಕನ್ಫ್ಯೂಸ್ ಕೂಡ ಮಾಡ್ಕೊಂಡಿರ್ತಾರೆ. ಯಾಕಂತಂದರೆ ಕೋಲ್ಡ್ ಪ್ರೆಸ್ಡು ಏನು ಐಸ್ ಹಾಕಿ ಮಾಡ್ತಾರ, ತಂಪಿನ ಪ್ರದೇಶದಲ್ಲಿ ಮಾಡ್ತಾರೆ, ಹೀಗೆ ತುಂಬ ಕನ್ಫ್ಯೂಸ್ ಇರ್ತದೆ. ಇಲ್ಲಿ ಕೋಲ್ಡ್ ಪ್ರೆಸ್ಡ್ ಅಂತಂದರೆ ಎಣ್ಣೆ ಹೀಟ್ ಇರೋದಿಲ್ಲ ಅಂತ ಅರ್ಥ. ನೋಡಿ ಹೇಗೆ ಎಣ್ಣೆ ಬರ್ತಾ ಇದೆ ನೋಡಿ, ಕಾಣೆಯಿಂದ ಮೇಲೆ ಪ್ರೆಸ್ ಆಗ್ತಾ ಇದೆ, ಕೆಳಗಡೆಗೆ ಎಣ್ಣೆ ಬೀಳಿಸ್ತಾ ಇದೆ. ಇದು ನ್ಯಾಚುರಲ್ ಆಗಿ ನಾವು ಆಯಿಲ್ ಎಕ್ಸ್ಟ್ರಾಕ್ಟನ್ನು ಮಾಡುವಂತಹದ್ದು. ಹೀಗೆ ನಾವು ಎಳ್ಳಿನಿಂದ ಮಾಡಿದಾಗ ಆ ಸ್ಮೆಲ್ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಸ್ಮೆಲ್ ಅಂತ ಹೇಳಿದ್ರೆ ಎಳ್ಳಿಂದೇ ಅದೇ ಟೇಸ್ಟ್ ಬರುತ್ತೆ. ನಾವಿದನ್ನು ಜಸ್ಟ್ ಸ್ಟೀಲ್ ಮೆಶಲ್ಲಿ ಫಿಲ್ಟರ್ ಮಾಡ್ತೇವೆ ಅಷ್ಟೇ, ಮತ್ತು ಬೇರೆ ಯಾವುದು ಫಿಲ್ಟ್ರೇಷನ್ ಮಾಡಲಿಕ್ಕೆ ಹೋಗೋದಿಲ್ಲ. ಕೆಲವೊಬ್ಬರು ತುಂಬ ಫಿಲ್ಟ್ರೇಷನ್ ಇನ್ಸ್ಟ್ರೂಮೆಂಟನ್ನೆಲ್ಲ ಯೂಸ್ ಮಾಡಿ ಫಿಲ್ಟರ್ ಮಾಡ್ತಾರೆ, ಬಟ್ ನಾವಿಲ್ಲಿ ಅಂಥದ್ದು ಯಾವುದನ್ನು ಯೂಸ್ ಮಾಡೋದಿಲ್ಲ. ಜಸ್ಟ್ ನಾವು ಸ್ಟೀಲ್ ಮೆಶಲ್ಲಿ ಇದನ್ನು ಒಂದು ಬಾರಿ ಫಿಲ್ಟರ್ ಮಾಡುವಂತಹದ್ದು. ಏನು ಅದರದ್ದು ಜಗಟು ಹೇಳುವಂಥದ್ದು ಇರುತ್ತೆ, ಅದು ಪೂರ್ತಿ ಬಾಟಮಲ್ಲಿ ಸೆಟ್ಲ್ ಆಗಿರುತ್ತೆ.
ಹೀಗೆ ನಾವು ಶುದ್ಧವಾದ ತೈಲವನ್ನು ಉಪಯೋಗಿಸಿದಾಗ ನಮಗೆ ಆರೋಗ್ಯದ ಉಪಯೋಗಗಳು ಸಿಗುವಂಥದ್ದು. ಔಷಧೀಯ ಗುಣಗಳು ಸಿಗಬೇಕು ಹೇಳಾದರೆ ಅತ್ಯಂತ ಉತ್ತಮ ದರ್ಜೆಯ ತೈಲವನ್ನು ಉಪಯೋಗಿಸ್ಬೇಕು. ನಿಮಗೂ ಏನಾದರೂ ಬೇಕು ಅಂತ ಹೇಳಿದರೆ ನೀವು ನಮ್ಮ ಸಸ್ಯ ಸಂಜೀವಿನಿಯ ಆಫೀಸ್ ಸಂಖ್ಯೆಗೆ ಕರೆ ಮಾಡ್ಬೋದು ಅಥವಾ ವಾಟ್ಸಪ್ಪಿಂದ ಮೆಸೇಜ್ ಮಾಡ್ಬೋದು. ನಮ್ಮಲ್ಲಿ ಸಾಧ್ಯ ಆದಾಗ ನಾವು ನಿಮಗೆ ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಮ್ಯಾಕ್ಸಿಮಮ್ ಆಗಿ ಮ್ಯಾಕ್ಸಿಮಮ್ ಆಗಿ ನಾವು ಈ ಒಂದು ಎಣ್ಣೆಯನ್ನು ನಮ್ಮ ಔಷಧಿ ತಯಾರಿಕೆ ಉಪಯೋಗಿಸುವಂಥದ್ದು. ಯೋಚನೆ ಮಾಡಿ ನೋಡಿ, ನಾವು ಇಲ್ಲಿ ಉಪಯೋಗಿಸುವಂಥ ಏನು tila taila ಇದೆ, ಇದು ಅಭ್ಯಂಗಕ್ಕೆ ಪ್ರಯೋಜನ ಆಗುವಂಥದ್ದು. ಅಂದರೆ ನಾವಿಲ್ಲಿ ಉಪಯೋಗಿಸುವಂಥ tila taila ಏನಿದೆ ಇದು ಕೋಲ್ಡ್ ಪ್ರೆಸ್ಡ್ ಆಯಿಲ್. ನೀವು ತಿನ್ನುವಂಥ ಎಷ್ಟೋ ಎಣ್ಣೆ ಕೂಡ ಕೆಮಿಕಲಿಂದ ಸೇರ್ಕೊಂಡಿರೋದಾಗಿರ್ತದೆ ಅಥವಾ ವೈಟ್ ಆಯಿಲ್ ಆಗಿರ್ತದೆ. ಆದರೆ ನೀವಿಲ್ಲಿ ಬಂದಾಗ ನಿಮ್ಮ ಚಿಕಿತ್ಸೆಗೆ ಉಪಯೋಗಿಸುವಂಥ ಅಭ್ಯಂಗ ತೈಲ ಕೂಡ ನಾವು ಈ ಒಂದು ಕೋಲ್ಡ್ ಪ್ರೆಸ್ ಆಯಿಲಿಂದ ಮಾಡಿರುವಂಥದ್ದು. ಹಿಂಗೆ ನಿಮಗೆ ಇಷ್ಟು ಶುದ್ಧವಾಗಿ ತೈಲವನ್ನು ತಯಾರು ಮಾಡಿಕೊಂಡು, ಔಷಧಿಯುಕ್ತ ತೈಲವನ್ನು ತಯಾರು ಮಾಡಿಕೊಂಡು ಚಿಕಿತ್ಸೆಯನ್ನು ಮಾಡುವಂಥ Panchakarma ಚಿಕಿತ್ಸಾ ಕೇಂದ್ರಗಳು ತುಂಬ ಬೆರಳೆಣಿಕೆಯಷ್ಟು ಅಷ್ಟೇ ಇವೆ. ನಾವಿಲ್ಲಿ ನಿಮಗೆ ರಿಸಲ್ಟ್ ಬರಬೇಕು, ಸಂಪೂರ್ಣವಾಗಿ ಗುಣಮುಖವಾಗಬೇಕು ಅಂತ ಇಷ್ಟು ಕಷ್ಟಪಟ್ಟು ಈ ಒಂದು ತೈಲವನ್ನು ತಯಾರು ಮಾಡ್ತಾ ಇರುವಂತಹದ್ದು. ನಾವು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಔಷಧೀಯ ವನ ತೋಟವನ್ನು ಮಾಡಿದ್ದೇವೆ. ಸುಮಾರು ಹದಿನೈದು ಎಕರೆ ಜಾಗದಲ್ಲಿ ಔಷಧೀಯ ಗಿಡ ತೋಟವನ್ನು ಮಾಡಿದ್ದೇವೆ. ನೂರಕ್ಕೂ ಹೆಚ್ಚು ದೇಸಿ ಹಸುಗಳಿವೆ. ಹೀಗೆ ನಿಮ್ಮ ಚಿಕಿತ್ಸೆಗೆ ಬೇಕು ಅಂತ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಇದೆ, ಕಬ್ಬಿನ ಗಾಣ ಇದೆ, ಸೋಲಾರ್ ಡ್ರೈಯರ್ ಇದೆ, ಪಾಲಿ ಹೌಸ್ ಇದೆ. ಏನೇನು ನಮ್ಮ ಸಸ್ಯ ಸಂಜೀವನಿಗೆ ಬೇಕಾ, ನಿಮ್ಮ ಚಿಕಿತ್ಸೆಗೆ ಬೇಕಾ, ಇದನ್ನೆಲ್ಲ ನಾವಿಲ್ಲಿ ಅಳವಡಿಸ್ಕೊಂಡಿರುವಂಥದ್ದು. ನೀವು ಇಲ್ಲಿ ಚಿಕಿತ್ಸೆಗೆ ಬರಬೇಕು ಅಂತಂದರೆ ಮುಂಚೆನೇ ಬುಕ್ಕಿಂಗ್ ಮಾಡ್ಕೊಳ್ಳಿ. ಯಾಕೆಂತಂದರೆ ಈಗ ಈಗ ಏನು ಎಣ್ಣೆ ಮಾಡ್ತಾ ಇದ್ದೇವೆ, ಇದು ಬೇರೆ ಆದ ಅಡ್ಮಿಟ್ ಆದ ಪೇಷಂಟಿಗೆ ಅಂತ ನಾವಿಲ್ಲಿ ಮಾಡ್ತಾ ಇರುವಂಥದ್ದು. ಕೆಲವೊಬ್ಬರು ಮುಂಚೆನೇ ಬುಕ್ಕಿಂಗ್ ಮಾಡ್ಕೊಂಡಿರ್ತಾರೆ. ಆವಾಗ ನಾವು ಎಳ್ಳನ್ನು ಖರೀದಿಸಿ ಎಣ್ಣೆಯನ್ನು ರೆಡಿ ಮಾಡಿ ಅವರಿಗೆ ಬೇಕಾಗಿರುವಂಥ ತೈಲವನ್ನು ಮುಂಚೆನೇ ರೆಡಿ ಮಾಡಿ ಇಟ್ಕೊಳ್ಬೇಕಾಗಿರುವಂಥದ್ದು. ಯಾವುದೇ ಇಲ್ಲಿ ರೆಡಿಮೇಡ್ ಆಯಿಲ್ಗಳು ಸಿಗೋದಿಲ್ಲ, ನಾವು ಕಸ್ಟಮೈಸ್ಡ್ ಆಗಿ ಪ್ರಿಪೇರ್ ಮಾಡ್ಕೊಳ್ಳುವಂಥದ್ದು. ಆದ್ದರಿಂದ ನೀವು ಮುಂಚಿತವಾಗಿ ಬುಕ್ಕಿಂಗ್ ಮಾಡ್ಕೊಂಡು ಬಂದಾಗ ನಾವೀಗ ಕಸ್ಟಮೈಸ್ಡ್ ಆಯಿಲ್ ಪ್ರಿಪ್ರೇಷನ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಹೀಗೆ ತಯಾರು ಮಾಡಿದಂಥ ಒಂದು ಎಳ್ಳೆಣ್ಣೆಯಿಂದ ನಿಮ್ಮ ಆರೋಗ್ಯ ಇಂಪ್ರೂವ್ಮೆಂಟ್ ಆಗುತ್ತೆ. ನೀವು ಹೊಟ್ಟೆಗೆ ತಗೊಳ್ಳೋದ್ರಿಂದ ನಿಮ್ಮ ಆರೋಗ್ಯ ವೃದ್ಧಿ ಆಗ್ತದೆ. ಇಲ್ಲಾಂದ್ರೆ ಏನಾಗುತ್ತೆ, ನೀವು ವೈಟ್ ಆಯಿಲನ್ನು ಆಹಾರದಲ್ಲಿ ಸೇವಿಸಿದರೆ fatty liver, heart problem, paralysis ಆಗುವಂತಹದ್ದು, ಇಲ್ಲ ಕ್ಯಾನ್ಸರ್ನಂಥ ಮಹಾಮಾರಿ ಕೂಡ ಬರುವಂಥದ್ದು. ಇವೆಲ್ಲದಕ್ಕೂ ಮುಖ್ಯ ಕಾರಣ ನಾವು ತಗೊಳ್ಳುವಂತಹ ಒಂದು ಎಣ್ಣೆ. ಇದು ಶುದ್ಧವಾಗಿ ಇಲ್ಲ ಅಂತಂದರೆ ಇವೆಲ್ಲ ಸಮಸ್ಯೆಗಳು ಬರುವಂಥದ್ದು. ನೀವು ತಗೊಳ್ಳುವಂಥ ಬೇಕರಿ ಐಟಮ್ಸ್ ಇರ್ಬೋದು, ಹೊರಗಡೆ ಫುಡ್ ಇರ್ಬೋದು, ಫ್ರೈಡ್ ಫುಡ್ ಇರ್ಬೋದು, ಜಂಕ್ ಫುಡ್ ಇರ್ಬೋದು, ಇವೆಲ್ಲ ಯಾವ ಎಣ್ಣೆಯಿಂದ ಮಾಡಿರ್ತಾರೆ ಯಾರಿಗೆ ಗೊತ್ತು. ಕೋಲ್ಡ್ ಪ್ರೆಸ್ ಆಯಿಲ್ ಅಂತ ಯಾರು ಮಾಡ್ತಾರೆ? ಅಂಗಡಿಗೆ ಹೋಗ್ತಾರೆ, ಎರಡು ಪಾಕೆಟ್ ಹತ್ರ ಕಟ್ ಮಾಡ್ತಾರೆ, ಹಾಕ್ತಾರೆ. ಅದರಿಂದ ರುಚಿ ರುಚಿ ಭಕ್ಷ್ಯಗಳನ್ನು ಮಾಡುವಂಥದ್ದು. ಆದರೆ ನೀವು ಎಷ್ಟಾಗುತ್ತೋ ಅಷ್ಟು ಮನೆಯಲ್ಲೇ ಮಾಡ್ಕೊಳ್ಳಿ, ಮನೆಯಲ್ಲಿ ಕೋಲ್ಡ್ ಪ್ರೆಸ್ ಆಯಿಲನ್ನು ಉಪಯೋಗಿಸಿ. ಆವಾಗಷ್ಟೇ ನೀವು ಆರೋಗ್ಯವಂತರಾಗಿ ಬದುಕಲಿಕ್ಕೆ ಸಾಧ್ಯ ಉಂಟು. ತುಂಬ ಜನ ಡಯಟ್ ಬಗ್ಗೆ ಕೇಳ್ತಾರೆ, ಸರ್ ಯಾವ ಟೈಪ್ ಡಯಟ್ ಮಾಡಬೇಕು ಅಂತ ಕೇಳ್ತಾರೆ. ಫಸ್ಟ್ನೇದು ಅಂತಂದರೆ ನೀವು ನಿಮ್ಮ ಉಪಯೋಗಿಸುವಂಥ ಎಣ್ಣೆ ಶುದ್ಧವಾಗಿರಲಿ, ತುಪ್ಪ ಶುದ್ಧವಾಗಿರಲಿ, ಕುಡಿಯುವಂಥ ನೀರು ಶುದ್ಧವಾಗಿರಲಿ. ಆವಾಗ ನಿಮ್ಮ ಆರೋಗ್ಯ ಐವತ್ತರಿಂದ ಅರವತ್ತು ಪರ್ಸೆಂಟ್ಗಳು ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಸಾಧ್ಯ ಇದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನಮಸ್ಕಾರ.